ನಮಸ್ಕಾರ ವೀಕ್ಷಕರೇ, G Tv ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ. ಕಾಂಗ್ರೆಸ್ಗೆ ಮತ ಹಾಕು ಎಂದರೆ ಜನ ಜಾಡಿಸಿ ಒದೀತಾರೆ. ವಿಜಯಪುರದಲ್ಲಿ ಸಂಸದ ಜಿಗಜಿಣಗಿ ನಮ್ಮ ಪಕ್ಷದಲ್ಲಿ ನನ್ನನ್ನು ಹೊರತುಪಡಿಸಿ ಯಾರೂ ಜಿಲ್ಲೆಯಲ್ಲಿ ಟಿಕೆಟ್ ಕೇಳಿಲ್ಲ. ನಮ್ಮ ಪಕ್ಷದ ಕಚೇರಿಗೆ ನನಗೂ ಟಿಕೆಟ್ ಬೇಕು ಎಂದು ಯಾರೂ ಮನವಿ ಮಾಡಿಲ್ಲ. ನನ್ನದೊಂದು ಅರ್ಜಿ ಮಾತ್ರ ಕಚೇರಿಯಲ್ಲಿದೆ. ಹೀಗಾಗಿ ನನ್ನ ಪ್ರಚಾರ ಕಾರ್ಯವನ್ನು ಮುಂದುವರೆಸಿದ್ದೇನೆ ಎಂದರು.
ನಮ್ಮಲ್ಲಿ ಟಿಕೆಟೇ ಕೇಳಿಲ್ಲಲ್ರಿ ಯಾರು, ಯಾರೂ ಟಿಕೆಟ್ ಕೇಳಿಲ್ಲ.
ಒಂದಿಷ್ಟು ಹ್ಞೂ
ಅಂದರೆ ಪ ಟಿಕೆಟ್ ಬೇಕು ಅನ್ನೋ ಪಕ್ಷದ ಕ ಕಚೇರಿಗೆ ಟಿಕೆಟ್ ಬೇಕು ಅಂತ ಅರ್ಜಿ ಕೊಡಬೇಕಲ್ಲ, ನಂದೊಂದು ಅರ್ಜಿ ಬಿಟ್ಟರೆ ಮತ್ತೆ ಯಾರ್ದು ಬಂದೇ ಇಲ್ಲ.
ನಗರ ಶಾಸಕ ಯತ್ನಾಳ್ ಸಾಹೇಬ್ರು ನಮ್ಮ ಪಕ್ಷದವರೇ. ಅವರೇನು ಕಾಂಗ್ರೆಸ್ ಅಥವಾ ಇನ್ನೊಂದು ಹೊಲಸು ಪಕ್ಷದವರಲ್ಲ, ಅವರು ಭಾರತೀಯ ಜನತಾ ಪಕ್ಷದವರು. ಇದೇ ಪಕ್ಷದಿಂದ ಶಾಸಕ ಸಚಿವರಾಗಿದ್ದಾರೆ. ಇದೆಲ್ಲವೂ ಅವರಿಗೆ ಗೊತ್ತು. ಯಾರಾದರೂ ರಮೇಶ್ ಜಿಗಜಿಣಗಿ ಪಕ್ಷದಲ್ಲಿ ಇದ್ದು ನೀನು ಕಾಂಗ್ರೆಸ್ಗೆ ಮತ ಹಾಕು ಅಂದ್ರೆ ಜನ ಜಾಡಿಸಿ ಒದೀತಾರೆ ಎಂದ ಜಿಗಜಿಣಗಿ ಯತ್ನಾಳ್ ವಿರುದ್ಧ ಪರೋಕ್ಷವಾಗಿ ಆಕ್ರೋಶ ಹೊರಹಾಕಿದ್ರು.
ಯತ್ನಾಳ್ ಬೆಂಬಲಿ ಯತ್ನಾಳ್ ಬೆಂಬಲಿಗರು ಒಂದಿಷ್ಟು.
ನಿಮ್ಗೆ ಯಾರು ಹೇಳಿದ್ರು? ಆ ನೋಡ್ರಿ, ಯತ್ನಾಳ್ ಸಾಹೇಬರು ಅವರು ಎಲ್ಲ ನಮ್ಮ ಪಕ್ಷದವರೇ. ಅವರು ಅವರೇನಪ್ಪ ಅವು ಕಾಂಗ್ರೆಸ್ಸು ಅಥವಾ ಮತ್ತೊಂದು ಹೊಲಸು ಪಕ್ಷದವ್ರು ಅಲ್ಲ. ಅವರು ಅವರು ಭಾರತೀಯ ಜನತಾ ಪಕ್ಷದವರು. ಭಾರತೀಯ ಬ ಜನತಾ ಪಕ್ಷದ ಟಿಕೆಟ್ ಮೇಲೇ ಅವರು ಶಾಸಕರಾದವರು. ಹಿಂದೆ ಭಾರತೀಯ ಜನತಾ ಪಕ್ಷದವರೇ ಅವ್ರನ್ನ ಮಂತ್ರಿ ಮಾಡಿದ್ದು. ಅದೇನು ಗೊತ್ತಿಲ್ಲ ಅವರು ಯತ್ನಾಳ್ ಅವ್ರಿಗೆ, ಅದು ಗೊತ್ತಿಲ್ಲ. ಅವರು ಅವರೇನು ನೀವು ಸುಮ್ಮನೆ ನಿಮ್ಮ ಪರಿಕಲ್ಪನೆ ಅದು. ಅವ ಹಂಗೆ ಮಾಡ್ತಾನೆ, ಇವ ಹಿಂಗೆ ಮಾಡ್ತಾನೆ, ಅವ್ರೇನು ಮಾಡ್ಲಿಕ್ಕಾಗೋದಿಲ್ಲ.
ಇಲ್ಲ ಬರೀ.
ಆದರೆ ಯಾರ್ಯಾರೇ ನಾನು ಬಸ ಬಸನಗೌಡರು ಅಥವಾ ಯತ್ನಾಳ್ ಅಂತ ಹೇಳೋದಿಲ್ಲ, ಯಾವ್ಯಾರೇ ತಾನು ರಮೇಶ್ ಜಿಗಜಿಣಗಿ ಪಕ್ಷದಾಗಿದ್ದು ಹೋಗ್ಬಿಟ್ಟು ನೀನು ಕಾಂಗ್ರೆಸ್ಗೆ ಹೋಗ್ಕಂದ್ರೆ ಜಾಡಿಸಿ ಒದಿತಾರೆ ಅವ್ರು ಸೊಂಟ ಮುರಿಯಂಗೆ.
ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ G T V Kannada. G ಅಂದ್ರೆ ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.